ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, so U G C NET application ಹಾಕೋದಕ್ಕೆ ಆಲ್ರೆಡಿ ಆರಂಭ ಆಗಿದೆ. ಸೊ ಅದರ ಅಂತಿಮ ದಿನಾಂಕವು ಬಂದ್ಬಿಟ್ಟು ನವಂಬರ್ ಏಳನೇ ತಾರೀಕಿಗೆ ಆಗಿರ್ತದೆ ಸ್ನೇಹಿತರೆ. ಸೊ ಇನ್ನೂವರೆಗೂ ಕೂಡ ಯಾರು ಅಪ್ಲಿಕೇಶನ್ ಹಾಕಿಲ್ಲ, ಸೊ ಅಪ್ಲಿಕೇಶನ್ ಹಾಕ್ತಾ ಬರ್ರಿ. ಬಟ್ ಇವಾಗ ಯಾರು ಆಲ್ರೆಡಿ ಅಪ್ಲೈ ಮಾಡಿದಿರಿ ಅಂಥವ್ರಿಗೆ ಒಂದು ನೋಟಿಸನ್ನು ಇವಾಗ ಪ್ರಕಟ ಮಾಡಿದ್ದಾರೆ. ಸೊ ತಾವೆಲ್ಲ ಗಮನಿಸ್ಬೋದು ಸ್ನೇಹಿತರೆ. ಸೊ ಇಲ್ಲಿ ಶೋ ಆಗ್ತಾ ಇದೆ, ಓಕೆನಾ? ಸೊ ಇಲ್ಲಿ ನೋಡಿ, "Attention all candidates who have paid the application fee, please download your confirmation page before portal closure on seventh November" ಅಂತೇಳಿ ಕೊಟ್ಟಿದ್ದಾರೆ. ಸೊ ಅಂದರೆ ನವಂಬರ್ ಏಳನೇ ತಾರೀಕಿನ ಒಳಗಾಗಿ ನಿಮ್ಮ ಫೈನಲ್ ಕನ್ಫರ್ಮೇಷನ್ ಪೇಜ್ ಏನಿದೆಯಲ್ಲ, ಸೊ ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಯಾಕಂತಂದರೆ ಮುಂದಿನ ದಿನಮಾನಗಳಲ್ಲಿ ಅದಕ್ಕೆ ಏನೋ ಒಂದು ಕಾರಣಕ್ಕಾಗಿ ಅವರು ಡೌನ್ಲೋಡ್ ಮಾಡ್ಕೊಡ್ರಿ ಅಂತ ಹೇಳಿದ್ದಾರೆ. ಸೊ ಮುಂದಿನ ದಿನ ಅದನ್ನು ರೀ ಅಪ್ಲೋಡ್ ಮಾಡೋದು ಬರ್ಬೋದು, ಅಥವಾ ಯಾವುದೋ ಒಂದು ರೀಸನ್ಗೆ ವೆರಿಫಿಕೇಷನ್ಗಾಗಿರ್ಬೋದು, ಯಾವುದಕ್ಕಾದ್ರೂ ಕೇಳ್ಬೋದು. ಅಂದರೆ ಅವರಾಗಿ ಇವಾಗ ಡೌನ್ಲೋಡ್ ಮಾಡ್ಕೊಡ್ರಿ ಅಂತ ಹೇಳಿದ್ದಾರೆ ಅಂತಂದರೆ ಆಲ್ರೆಡಿ ಯಾರು ಅಪ್ಲೈ ಮಾಡ್ಕೊಂಡಿರಿ, ಸೊ ಯಾರು ಇನ್ನೂವರೆಗೂ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಕನ್ಫರ್ಮೇಷನ್ ಪೇಜನ್ನು, ಸೊ ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ಸೊ ಚೆನ್ನಾಗಿರ್ತದೆ ಸ್ನೇಹಿತರೆ, ಓಕೆನಾ? ಸೊ ಡೌನ್ಲೋಡ್ ಮಾಡ್ಕೊಳ್ರಿ, ಮರಿಲಿಕ್ಕೆ ಹೋಗ್ಬೇಡ್ರಿ. ಸೊ ಫೈನಲ್ ಅಪ್ಲಿಕೇಶನ್ ಪ್ರಿಂಟನ್ನು ನೀವು ತಗೊಳ್ಳೇಬೇಕು, ಓಕೆನಾ? ಸೊ ಇದಿಷ್ಟು ಮಾಹಿತಿ ಆಗಿರ್ತದೆ. ಆಲ್ರೆಡಿ ಎಕ್ಸಾಮಿನೇಷನ್ ಶೆಡ್ಯೂಲನ್ನು ಕೂಡ ಬಿಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ಡಿಸೆಂಬರ್ ಲಾಸ್ಟ್ ವೀಕಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಗ್ತದೆ. ಸೊ ಫ ಜನವರಿ ಫಸ್ಟ್ ವೀಕ್ ಅನ್ನೋಕೆ ಎಲ್ಲ ಎಕ್ಸಾಮ್ಗಳು ಕೂಡ ಫೈನಲ್ ಕಂಪ್ಲೀಟ್ ಆಗುವಂತಹ ಸಾಧ್ಯತೆಗಳು ಇದೆ ಸ್ನೇಹಿತರೆ, ಓಕೆನಾ? ಸೊ ಇದು ಫೈನ ಒಂದು ಕನ್ಫರ್ಮೇಷನ್ ಪೇಜನ್ನು ಯಾರು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಸೊ ಡೌನ್ಲೋಡ್ ಮಾಡ್ಕೊಳ್ತಾ ಬನ್ನಿ ಸ್ನೇಹಿತರೆ, ಓಕೆನಾ? ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.